ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈಗ ಮೊಬೈಲ್ ಉಪಯೋಗ ಹೆಚ್ಚು ಉಪಯೋಗಕಾರಿ ಆಗದೇನೆ ದುಷ್ಪರಿಣಾಮಗಳೇ ಜಾಸ್ತಿ ಆಗ್ತಾ ಇದೆ ಅದರ ಬಳಕೆಯಿಂದ. ಅದನ್ನ ತಡೆಗಟ್ಟೋದಕ್ಕೆ ನಾವು ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕು ಅನ್ನುವುದರ ಬಗ್ಗೆ ಈ ಕಾರ್ಯಾಗಾರವನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ನೀವೆಲ್ಲ ನೋಡ್ತಾ ಇದ್ದೀರಾ, ಸುಮಾರು ಜನ ಈ ಮೊಬೈಲ್ ಬಳಕೆಯಿಂದ ಮೋಸ ಹೋಗ್ತಾ ಇದ್ದಾರೆ, ಹಣ ಕಳ್ಕೊಳ್ತಾ ಇದ್ದಾರೆ, ಅವರ ಗೌರವವನ್ನ ಕಳ್ಕೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಈಗ ಮೊಬೈಲ್ ನಲ್ಲಿ ಈ ಹೆಣ್ಣು ಮಕ್ಕಳ ಅಶ್ಲೀಲ ಚಿತ್ರಗಳನ್ನ ತೆಗೆದು ಅದನ್ನೆಲ್ಲ ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋದು. ಇದರಿಂದ ಏನಾಗುತ್ತೆ, ಒಂದು ಸಮಾಜದಲ್ಲಿ ಆ ಹುಡುಗಿಗೆ ಅಥವಾ ಆ ಮಹಿಳೆಗೆ ಇರುವ ಒಂದು ಗೌರವ ಏನಾಗುತ್ತೆ, ಅದಕ್ಕೆ ಕುಂದು ಬರ್ತಾ ಇದೆ. ನಿಮ್ಗೆಲ್ಲ ತಿಳಿದ ಹಾಗೆ ಇಂದು ನಾವು ಡಿಜಿಟಲ್ ಯುಗದಲ್ಲಿ ಬದುಕುತ್ತಿದ್ದೇವೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಮುಂತಾದ ಸಾಮಾಜಿಕ ಜಾಲತಾಣಗಳು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. ನಾವು ಸ್ನೇಹಿತರೊಂದಿಗೆ ಸಂಪರ್ಕದಲ್ಲಿರಲು, ಜೀವನದ ಕ್ಷಣಗಳನ್ನು ಹಂಚಿಕೊಳ್ಳಲು ಇವುಗಳನ್ನು ಬಳಸುತ್ತೇವೆ. ಆದರೆ ಈ ಸಹಜ ಸಂಪರ್ಕಗಳ ಜೊತೆ ಹೊಸ ರೀತಿಯ ಅಪಾಯಗಳು, ಸೈಬರ್ ಅಪರಾಧಗಳು ಕೂಡ ಬೆಳೆದಿವೆ. ಇಂತಹ ಅಪಾಯಗಳನ್ನು ತಿಳಿದುಕೊಂಡು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವುದು ಬಹಳ ಅಗತ್ಯ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಇಂಟರ್ನೆಟ್ ನಮ್ಮ ಜೀವನದ ಅಂಶವಾಗಿದ್ದು ನಮಗೆ ತ್ವರಿತ ಮಾಹಿತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆದರೆ ಈ ಸುಲಭ ಸಂಪರ್ಕಗಳ ಹಿಂದೆ ಸೈಬರ್ ಅಪರಾಧಗಳು ನಮ್ಮನ್ನ ಬೆದರಿಸುತ್ತಿವೆ. ಇವು ನಮ್ಮ ಸಾಮಾಜಿಕ ಜೀವನ, ನಮ್ಮ ಗೌರವ ಮತ್ತು ಮಾನಸಿಕ ಆರೋಗ್ಯಕ್ಕೆ ಹಾನಿ ತರುತ್ತವೆ. ಈ ಅಪಾಯಗಳನ್ನು ಅರಿತು ನಾವು ಎಲ್ಲಾ ಜನರನ್ನು ಹೇಗೆ ರಕ್ಷಿಸಬಹುದು ಎಂಬುದನ್ನು ಇಂದು ಸವಿಸ್ತಾರವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವ ವೆಂಕಟೇಶ್ ಮೂರ್ತಿ ಅವರು ನಿಮಗೆ ಉಪನ್ಯಾಸ ನೀಡಲಿದ್ದಾರೆ. ಸೈಬರ್ ಅಪರಾಧಗಳು ಸಾಮಾಜಿಕ ಜೀವನದ ಮೇಲೆ ಪರಿಣಾಮ ಮತ್ತು ಮುನ್ನೆಚ್ಚರಿಕೆ ಎಂಬುದು ಅತಿ ಪ್ರಸ್ತುತ ಮತ್ತು ಜನಜೀವನಕ್ಕೆ ಅತ್ಯಂತ ಸಂಬಂಧಿಸಿದ ವಿಷಯದ ಬಗ್ಗೆ ನಡೆದಿರುವ ಅಂತಿಮ ಮತ್ತು 100ನೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ನನಗೆ ಗೌರವದ ಸಂಗತಿ. ನಮ್ಮ ದೈನಂದಿನ ಜೀವನದಲ್ಲಿ ತಂತ್ರಜ್ಞಾನವು ಅನಿವಾರ್ಯವಾಗಿದೆ. ಬ್ಯಾಂಕಿಂಗ್ ವ್ಯವಹಾರಗಳಿಂದ ಹಿಡಿದು ಆನ್ಲೈನ್ ಶಿಕ್ಷಣ, ವ್ಯಾಪಾರದಿಂದ ಹಿಡಿದು ಸಾಮಾಜಿಕ ಜಾಲತಾಣದವರೆಗೂ ಎಲ್ಲವೂ ಇಂದು ಡಿಜಿಟಲ್ ಮಾಧ್ಯಮದ ಮೂಲಕ ಸಾಗುತ್ತಿದೆ. ಆದರೆ ಈ ತಂತ್ರಜ್ಞಾನವನ್ನು ದುರುಪಯೋಗಪಡಿಸಿಕೊಂಡು ಅಪರಾಧ ಮಾಡುವವರ ಸಂಖ್ಯೆಯು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ.
ಬ್ಯಾಂಕ್ ಖಾತೆ ಕಳವು, ಮೋಸದ ಕರೆಗಳು, ನಕಲಿ ಐಡಿ ಮೂಲಕ ವಂಚನೆ, ಮಹಿಳೆಯರ ಮತ್ತು ಮಕ್ಕಳ ವಿರುದ್ಧ ಆನ್ಲೈನ್ ಹಿಂಸೆ, ಅಶ್ಲೀಲತೆ ಮತ್ತು ಬೆದರಿಕೆ ಎಲ್ಲವೂ ಸೈಬರ್ ಅಪರಾಧಗಳ ಭಾಗವಾಗಿದೆ. ಸೈಬರ್ ಅಪರಾಧಗಳು ವ್ಯಕ್ತಿಗಳ ಗೌಪ್ಯತೆಯನ್ನ ಕಸಿದುಕೊಳ್ಳುತ್ತವೆ, ಆರ್ಥಿಕ ಹಾನಿ ಉಂಟು ಮಾಡುತ್ತವೆ ಮತ್ತು ಕುಟುಂಬದ ಶಾಂತಿಯನ್ನ ಅಸ್ತವ್ಯಸ್ತಗೊಳಿಸುತ್ತವೆ. ಕೆಲವೊಮ್ಮೆ ಬಲಿಯಾದವರು ಸಮಾಜದಲ್ಲಿ ಬದುಕಲು ಹೆದರಿಕೆಗೆ ಒಳಗಾಗುತ್ತಾರೆ. ಮಹಿಳೆಯರು ಮತ್ತು ಯುವತಿಯರು ವಿಶೇಷವಾಗಿ ಹೆಚ್ಚಿನ ಅಪಾಯವನ್ನ ಎದುರಿಸುತ್ತಿದ್ದಾರೆ. ಸಾಮಾಜಿಕ ಬಾಂಧವ್ಯಕ್ಕೂ ಇದರ ಪರಿಣಾಮ ಗಂಭೀರವಾಗಿದೆ. ಜನರು ಆನ್ಲೈನ್ನಲ್ಲಿ ಯಾರಿಗೂ ನಂಬಿಕೆ ಇಡುವುದಕ್ಕೆ ಕಷ್ಟಪಡುವ ಪರಿಸ್ಥಿತಿ ಎದುರಾಗಿದೆ. ಇಂತಹ ಸಂದರ್ಭದಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವುದು ಅತಿ ಅವಶ್ಯಕ. ಮಕ್ಕಳು ಮತ್ತು ವಿದ್ಯಾರ್ಥಿಗಳು ತಂತ್ರಜ್ಞಾನಕ್ಕೆ ಅತ್ಯಂತ ವೇಗವಾಗಿ ಹೊಂದಿಕೊಳ್ಳುತ್ತಾರೆ. ಆದರೆ ಅವರ ಅಜ್ಞಾನ, ಕುತೂಹಲ ಹಾಗೂ ಅಲ್ಪ ವಯಸ್ಸಿನ ಕಾರಣದಿಂದ ಅವರು ಸೈಬರ್ ಅಪರಾಧಿಗಳಿಗೆ ಸುಲಭವಾಗಿ ಗುರಿಯಾಗುತ್ತಾರೆ. ಆನ್ಲೈನ್ ಗೇಮುಗಳು ಮತ್ತು ಆಪ್ಗಳ ಮೂಲಕ ದುರುಪಯೋಗ, ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲತೆ, ಟ್ರೋಲಿಂಗ್, ಬ್ಲ್ಯಾಕ್ ಮೇಲ್ ಇವೆಲ್ಲವೂ ಮಕ್ಕಳ ಭವಿಷ್ಯಕ್ಕೆ ಮತ್ತು ಅವರ ಮನೋವೈಜ್ಞಾನಿಕ ಬೆಳವಣಿಗೆಗೆ ಹಾನಿ ಉಂಟು ಮಾಡುತ್ತಿದೆ. ಮಕ್ಕಳು ಬಲಿಯಾಗುವುದನ್ನು ತಡೆಯಲು ಪೋಷಕರು, ಶಿಕ್ಷಕರು ಹಾಗೂ ಸಮಾಜವು ಜಾಗೃತವಾಗಿರಬೇಕು. ಮಕ್ಕಳು ಇಂಟರ್ನೆಟ್ ಬಳಕೆ ಮಾಡುವಾಗ ಅವರಿಗೆ ಮಾರ್ಗದರ್ಶನ ನೀಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಒಂದು ಆ OTP ಬೇರೆಯವರಿಗೆ ಕೊಟ್ವಿ ಅಂದ್ರೆ, ಈಗ ಸಾಹೇಬ್ರು ಹೇಳಿದ ಹಾಗೆ ನಮ್ಮ ಖಾತೆಯಲ್ಲಿದ್ದ ಹಣ ಎಲ್ಲ ಕೂಡ ಹ್ಯಾಕರ್ಸ್ ಗಳು ತಗೊಂಡ್ಬಿಡ್ತಾರೆ. ನಮಗೆ ಗೊತ್ತೇ ಆಗಿರೋದಿಲ್ಲ. ನಾವು ಅಕೌಂಟ್ ಅನ್ನ ಪರಿಶೀಲನೆ ಮಾಡಿದಾಗ ಅಷ್ಟೇ ನಮಗೆ ಗೊತ್ತಾಗೋದು ಈ ರೀತಿ ಆಗಿದೆ, ನಾವು ಮೋಸಕ್ಕೆ ಒಳಪಟ್ಟಿದ್ದೀವಿ ಅಂತಂದ್ ಹೇಳಿ ನಮಗೆ ನಂತರ ಗೊತ್ತಾಗುತ್ತೆ. ಹಾಗಾಗಿ ನಾವು ಬಹಳ ಜಾಗೃತರಾಗಿರ್ಬೇಕು. ಈ ಒಂದು ಮೊಬೈಲ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡ್ಬೇಕಾದ್ರೆ ಮತ್ತೆ ಇಂಟರ್ನೆಟ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡ್ಬೇಕಾದ್ರೆ ಬಹಳ ಜಾಗೃತರಾಗಿರ್ಬೇಕು. ಜಾಗೃತಿ ಯಾವ ರೀತಿ ಇರ್ಬೇಕು ಅನ್ನೋದನ್ನ ನಮ್ಮ ಉಪನ್ಯಾಸಕರು ನಿಮ್ಗೆ ತಿಳಿಸ್ಕೊಡ್ತಾರೆ. ಚನ್ನಪಟ್ಟಣ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ ಚನ್ನಪಟ್ಟಣ ಕಳೆದ 99 ಕಾರ್ಯಕ್ರಮಗಳ ಮೂಲಕ ಚನ್ನಪಟ್ಟಣ ತಾಲೂಕಿನಾದ್ಯಂತ ಎಲ್ಲಾ ಜನರಲ್ಲಿ ಅಪಾರ ಜಾಗೃತಿ ಮೂಡಿಸಿರುವುದು ಶ್ಲಾಘನೀಯ. ಅಂತಿಮವಾಗಿ ನಡೆಯುತ್ತಿರುವ ಈ 100ನೇ ಕಾರ್ಯಕ್ರಮವು ಜನರಲ್ಲಿ ಇನ್ನಷ್ಟು ಅರಿವು ಮೂಡಿಸಲು ಸಹಾಯಕವಾಗಲಿ ಎಂದು ನಾನು ಹಾರೈಸುತ್ತೇನೆ. ಮತ್ತೆ ಎಲ್ಲಾ ಕಾರ್ಯಕ್ರಮಗಳನ್ನ ಒಂದೇ ದಿವಸದಲ್ಲಿ ನಾವು ಆಯೋಜಿಸಕ್ಕಾಗಿಲ್ಲ. ಇದಕ್ಕೆ ಬಹಳ ಶ್ರಮ ಇದೆ. ಎಲ್ಲರೂ ವಕೀಲರುಗಳ ಮತ್ತೆ ನಮ್ಮ ನ್ಯಾಯಾಧೀಶರಾದ ಯೋಗೇಶ್ ಅವರು ಇದಕ್ಕೆ ತುಂಬಾ ಸಮಯವನ್ನ ನಿಯೋಜಿಸಿದ್ದಾರೆ. ಮತ್ತೆ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲಾ ಕಡೆನೂ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈ ರೀತಿಯ ಕಾರ್ಯಕ್ರಮಗಳು ನಿಮ್ಮ ಕಾಲೇಜಿನಲ್ಲಿ ಆದಾಗ ಅದರ ಸದುಪಯೋಗವನ್ನು ನೀವು ಪಡ್ಕೊಳ್ಬೇಕು. ಯಾಕೆಂದ್ರೆ ಈ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ. ಈಗ ರಿಮೋಟ್ ಪ್ಲೇಸಸ್ ಗಳಲ್ಲಿ ಹಳ್ಳಿಗಳ ಕಡೆ ಕಾಲೇಜ್ ಇರುತ್ತೆ, ಸ್ಕೂಲ್ ಇರುತ್ತೆ, ಅಂತ ಕಡೆ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಇಲ್ಲಿ ನಿಮಗೆ ಒಂದು ಒಳ್ಳೆ ಸದವಕಾಶ ಸಿಕ್ಕಿದೆ. ಅದನ್ನ ನೀವೆಲ್ಲರೂ ಬಳಸ್ಕೊಂಡು ಈ ಕಾರ್ಯಕ್ರಮವನ್ನ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ.